ಒಂದು ವಿಜಿಲ್,
ಒಂದೇ ವಿಸಿಲ್.
ಒಂದೇ ವಿಜಿಲ್, ಜಾಸ್ತಿ ಬೇಕಾ ಐದು ಹೊತ್ತು ಬೇಕಾ ಇಲ್ಲ, ಒಂದೇ ವಿಜಿಲ್. ಕ್ಲೀನ್ ಮಾಡಿರೋಂಥ ಕಾಲುಗಳು ಇವೆಲ್ಲ. ನಮ್ಮ ಹೋಟ್ಲಲ್ಲಿ ಯಾವಾಗೆ ಬನ್ನಿ ಇದೇ ಥರ ಇರುತ್ತೆ ಕಾಲು. ಸ್ವಲ್ಪ ಕಾಲು ಹಾಕಿ ಯಾವುದೇ ಥರ ಜಾಸ್ತಿ ಸೂಪ್ ಮಾಡೋಕ್ಕೋಗ್ಬೇಡಿ, ಅದರಲ್ಲಿ ಕ್ವಾಲಿಟಿ ಹೊರ್ಟೋಗುತ್ತೆ. ಕ್ವಾಲಿಟಿ ಹೋದ್ಮೇಲೆ ಕುಡಿದು ನೀವು ಪ್ರಯೋಜನ ಇರೋದಿಲ್ಲ. ಕಾಲು ತಕ್ಕನಕ್ಕೆ ಎಷ್ಟು ಬೇಕೋ ಸೂಪ್ ಮಾಡ್ಕೊಳ್ಳಿ, ತುಂಬ ರುಚಿ ಬರ್ತದೆ. ನಮ್ಮ ಹೋಟ್ಲಿಗೆ ಬರಬೇಕು ಅನ್ನೋ ಅವಶ್ಯಕತೆ ಇಲ್ಲ, ನೀವು ಮಾಡ್ಕೊಳ್ಳಿ, ನೀವು ಮನೇಲಿ ಮಾಡಿ ಕುಡೀರಿ, ಚೆನ್ನಾಗಿರಿ, ನಮ್ಗೆ ಅದೇ ಖುಷಿ.
ಸೊ ಖಾರ ಮಸಾಲೆಯ ಮತ್ತೊಂದು ರೆಸಿಪಿ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ತುಂಬ ಜನ ಕೇಳ್ತಿದ್ರಿ ಕಾಲ್ ಸೂಪು ಮಿಲಿಟರಿ ಹೋಟೆಲ್ ಸ್ಟೈಲ್ನಲ್ಲಿ, ನಾಟಿ ಸ್ಟೈಲ್ನಲ್ಲಿ ಕಾಲ್ ಸೂಪ್ ಮಾಡೋದು ಹೇಗೆ ಹೇಳ್ಕೊಡಿ, ಯಾರಾದರೂ ವಿಡಿಯೋ ಹೋಟ್ಲ್ ಕಡೆಯಿಂದ ಮಾಡಿಸ್ಕೊಡಿ ಅಂತ ಹೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ ನಾವೇ ಬಂದಿರುವಂಥದ್ದು K Channasandra K R Puram ಹತ್ರ ಇರುವಂತಹ ಒಂದು ರಾಜರತ್ನ ಅನ್ನೋ ಹೋಟ್ಲಿಗೆ. ಇಲ್ಲಿ ಕಾಲ್ ಸೂಪು ನಾಟಿ ಸ್ಟೈಲಲ್ಲಿ ಸಕ್ಕದಾಗಿ ಮಾಡ್ತಾರೆ. ಸೊ ಓನರ್ ಹತ್ರ ಹೋಗಿ ಒಳ್ಳೆ ನಾಟಿ ಸ್ಟೈಲ್ ಕಾಲ್ ಸೂಪ್ನ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಫುಲ್ ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಂಥ ರೆಸಿಪಿ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ ಹೋಗೋಣ ಈಗ.
ಹೋಟೆಲ್ ರಾಜರತ್ನ ಅಂತ K Channasandra Varma post, Bangalore forty three ಬರುತ್ತೆ ನೋಡಿ. ಯುಗಾದಿ ಹಬ್ಬದ ಪ್ರಯುಕ್ತ ಈ ರೆಸಿಪಿ ಮಾಡಿಕೊಡ್ತಾ ಇದ್ದೀನಿ. ಹತ್ತು ಕಾಲಿಗೆ ಕಾಲು ಸೂಪ್ ಯಾವ ರೀತಿ ಮಾಡ್ಕೊಡೋದು ಮಾಡ್ಕೊಳೋದು ನೀವು ಮನೇಲಿ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ತಿನ್ಕೊಳ್ಳಿ. ಕಾಲು ಸೂಪ್ ಬೇಕಾಗಿರೋದು ಸಾಮಗ್ರಿಗಳು: ಒಂದು ಹತ್ತು ಕಾಲಿಗೆ ಒಂದು ಇಡೀ ಬೆಳ್ಳುಳ್ಳಿ, ಒಂದು ಹತ್ತು ಮೆಣಸಿನ್ಕಾಯಿ, ಎರಡು ಈರುಳ್ಳಿ, ಒಂದು ನೂರೈವತ್ತು ಗ್ರಾಮಷ್ಟು ಮೆಣಸು, ಕಾಳು ಮೆಣಸು, ಐವತ್ತು ಗ್ರಾಮ್ ಜೀರಿಗೆ, ಮೂರು ಟೊಮೊಟೊ, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಪುದೀನ, ಸ್ವಲ್ಪ ಸೊಬ್ಬಕ್ಕಿ ಸೊಪ್ಪು. ಇದನ್ನ ಈಗ ರುಬ್ಕೊತಾ ಇದ್ದೀನಿ. ಇದು ಮೇನ್ ಸರ್. ನೋಡಿ ಕಾಳು ಸ್ಮೆಲ್ ನೋಡಿ, ಕಾಳು ಸ್ಮೆಲ್ ನೋಡಿ ಹೆಂಗೆ ಬರ್ತದೆ, ಘಾಟ್ ಗೊತ್ತಾಗತ್ತೆ ನಿಮಗೆ. ಹೆಚ್ಚಾಗಿ ಕಾಳು ಮೆಣಸು ಹಾಕೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರ್ತದೆ.
ಸೊ ಹತ್ತು ಕಾಲ್ಗೆ ಇಷ್ಟು ಮೆಜರ್ಮೆಂಟ್ ಕರೆಕ್ಟಾಗಿರುತ್ತೆ.
ಹೌದೌದು. ನೀರಾಗಿ ತೊಳ್ಕೊ ನೀಟಾಗಿ ನೋಡಿ. ಜಾಸ್ತಿ ಹಾಕ್ಬೇಡಿ ಎಣ್ಣೆ, ಕಾಲಲ್ಲಿ ಎಣ್ಣೆ ಮಾತ್ರ ಬಂದರೆ ರುಚಿ ಬರೋದು. ಈ ಎಣ್ಣೆಯಿಂದ ಯಾವುದೇ ರುಚಿ ಬರೋದಿಲ್ಲ. ಒಂದು ನೂರು ಗ್ರಾಮ್ ಸಾಕು, ಇಷ್ಟೇ ಸಾಕು, ಜಾಸ್ತಿ ಹಾಕ್ಬೇಡಿ ಎಣ್ಣೆ. ಪಾಪ ಸ್ವಲ್ಪ ಹಚ್ಚಿದಂಥ ಒಂದು ಎರಡು ಈರುಳ್ಳಿ, ಒಂದು ಈರುಳ್ಳಿ ಸಾಕು. ದಪ್ಪದಾರ ಒಂದು, ಸಣ್ಣದಾರ ಒಂದು ಎರಡು.
ನೋಡಿ, ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳ್ಳಿ, ಒಂದು ಚುಟ್ಕಿ ಅಷ್ಟು ಸಾಕು, ಜಾಸ್ತಿ ಹಾಕ್ಬೇಡಿ. ನೋಡಿ, ತೊಳೆದು ಕ್ಲೀನ್ ಮಾಡಿರೋಂಥ ಕಾಲುಗಳು ಇವೆಲ್ಲ. ನಮ್ಮ ಹೋಟ್ಲಲ್ಲಿ ಯಾವಾಗೆ ಬನ್ನಿ ಇದೇ ಥರ ಇರುತ್ತೆ ಕಾಲು, ಬೇರೆ ಥರ ಇರೋದಿಲ್ಲ ಕಾಲು.
ನೀಟಾಗಿ ತೊಳೆದು ಮಾಡ್ಕೊಂಡಿರ್ತೀರ.
ಹೌದು
ಕಾಲೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ ಸರ್?
ಹೌದು, ಮ್ಯಾಕ್ಸಿಮಮ್ ಇದು ನಿಮ್ಗೆ ಎಣ್ಣೆ ಬಿಡೋಕೆ ಒಂದು ನಾಲ್ಕು ಅವರ್ ಬೇಕು,
ಹ್ಞೂ
ಹೀಗೆ ಬಿಡೋದಿಲ್ಲ.
ಓಕೆ.
ಮ್ಯಾಕ್ಸಿಮಮ್ ಕರೆಕ್ಟಾಗಿ ನಾಲ್ಕು ಅವರ್ ಮೇಲಾದ್ರೇ ನಿಮ್ಗೆ ಯಾವತ್ತು ನೀವು ಈ ಕಾಲು ಸೂಪ್ ಮಾಡ್ಬೇಕಾದ್ರೆ ಬೆಳಗ್ಗೆ ಮಾಡಿ ಹಾಗೆ ಕುಡಿಯೋಕೆ ಹೋಗ್ಬೇಡಿ, ಚೆನ್ನಾಗಿ ಬರೋದಿಲ್ಲ ಅದು.
ಹ್ಞೂ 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 ಹ್ಞೂ
ರಾತ್ರಿ ಮಾಡಿ ಮಾಡಿಬಿಟ್ಟು ವಿಸಿಲ್ ಮಾಡಿ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಇಟ್ಬಿಡಿ. ಬೆಳಗ್ಗೆ ಅದರಲ್ಲಿರೋಂಥ ಎಣ್ಣೆ ಎಲ್ಲ ಬಿಟ್ಟಿರ್ತದೆ. ಬೆಳಗ್ಗೆ ಬೆಳಗ್ಗೆ ಕುಡೀರಿ, ಆರೋಗ್ಯಕ್ಕೂ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಿರ್ತದೆ. ಮಾರುತಿ ಮಸಾಲೆ ಕೊಡಪ್ಪ. ನೋಡಿ, ಅವಲ್ಲಿ ನಿಮ್ಗೆ ತೋರಿಸಿದಂಥ ಮಸಾಲೆ, ರುಬ್ಬಿರೋದು ಮಸಾಲೆ ಇದು ಹಾಕ್ಕೊತೀನಿ.
ಮಸಾಲೆ ಹೆಂಗೆ ರುಬ್ ರುಬ್ಬೋದು? ನುಣ್ಣಗೆ ರುಬ್ಕೋಬೇಕಾ ಅಥವಾ ತರ್ತರಿ ಇರಬೇಕಾ?
ಇಲ್ಲ, ಸ್ವಲ್ಪ ತರ್ತರಿ ಇದ್ರೆ ಪರ ತೊಂದರೆ ಇಲ್ಲ, ನುಣ್ಣಗಿದ್ರೆ ಏನು ತೊಂದರೆ ಏನಿಲ್ಲ.
ಓಕೆ.
ನುಣ್ಣಗೆ ಮಾಡಿದಷ್ಟು ಒಳ್ಳೆ ಚೆನ್ನಾಗಿರುತ್ತೆ.
ಹ್ಞೂ
ತರ್ತರಿ ಏನು ಅರ್ಸ ಇದೇನು ಬೇಕಾಗಿಲ್ಲ, ನುಣ್ಣಗೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರ್ತದೆ. ಕೊಡಪ್ಪ ನೀರು ಕೊಡ.
ಎಷ್ಟು ಮಸಾಲೆಗೆ ಎಷ್ಟು ನೀರು ಹಾಕಬೇಕು ಸರ್?
ಇವಾಗ ರುಬ್ಬಿರೋ ಮಸಾಲೆಗೆ ಒಂದು ಕಮ್ಮಿ ಅಂದರೆ ಒಂದು ಮೂರು ಲೀಟ್ರ್ ನೀರು ಹಾಕ್ಕೊಳ್ಳಿ.
ಮೂರು ಲೀಟ್ರ್.
ಹೌದು
ಇವಾಗ ರುಬ್ಬಿರೋ ಮಸಾಲೆ ಹತ್ತು ಕಾಲ್ಗೆ ಅಂತೇನಿಲ್ಲ, ಈಗ ಐದಾರು ಕಾಲಿದ್ರೂ ಓಕೆನಾ?
ಹೌದು ಹೌದು ಹೌದು, ಏನು ತೊಂದರೆ ಇಲ್ಲ, ಸಾಕು.
ಇದು ಸೂಪ್ ಜಾಸ್ತಿ ಆಗುತ್ತೆ.
ಹೌದು, ಸೂಪ್ ಜಾಸ್ತಿ ಆಗುತ್ತೆ, ಕುಡಿಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ಧನಿಯಾ ಪುಡಿ ಕೊಡಪ್ಪ, ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ಳಿ, ಒಂದು ಚುಟ್ಕಿಯಷ್ಟು ಸಾಕು. ರುಚಿಗೆ ತಷ್ಟು ತಕ್ಕಷ್ಟು ಉಪ್ಪು ಸಾಕು. ತಗೋಪ್ಪ.
ಸ್ವಲ್ಪ ಕಾಲು ಹಾಕಿ, ಯಾವುದೇ ಥರ ಜಾಸ್ತಿ ಸೂಪ್ ಮಾಡೋಕ್ಕೋಗ್ಬೇಡಿ, ಅದರಲ್ಲಿ ಕ್ವಾಲಿಟಿ ಹೊರ್ಟೋಗುತ್ತೆ. ಕ್ವಾಲಿಟಿ ಹೋದ್ಮೇಲೆ ಕುಡಿದು ನೀವು ಪ್ರಯೋಜನ ಇರೋದಿಲ್ಲ. ಕಾಲು ತಕ್ಕನಕ್ಕೆ ಎಷ್ಟು ಬೇಕೋ ಸೂಪ್ ಮಾಡ್ಕೊಳ್ಳಿ, ತುಂಬ ರುಚಿ ಬರ್ತದೆ, ನಿಮಗೆ ಹೆಲ್ತಿಗೂ ಭಾಳ ಚೆನ್ನಾಗಿರುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಹತ್ತು ಕಾಲು ಹಾಕ್ಬಿಟ್ಟು ನೂರು ಸೂಪ್ ಮಾಡಿಬಿಡ್ತಾರೆ, ಅದು ನೀವು ಕುಡಿದು ಪ್ರಯೋಜನ ಇರೋದಿಲ್ಲ. ಯಾವಾಗಲೂ ಹತ್ತು ಕಾಲು ಹಾಕಿದ್ರೆ ಒಂದು ಹನ್ನೆರಡು ಸೂಪ್ ಮಾಡಬೇಕಷ್ಟೇ, ಅದ್ರ ಮೇಲೆ ಜಾಸ್ತಿ ಮಾಡಬಾರ್ದು. ಆವಾಗ ನಿಮಗೆ ಕೊಟ್ಟು ದುಡ್ಡು ಕೊಟ್ಟು ಕುಡಿಯೋದು ಹೆಚ್ಚಲ್ಲ, ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅನ್ನೋದು ನಮ್ಮ ಉದ್ದೇಶ ಇದರಲ್ಲಿ.
ಇದು ನೀವು ಹೋಟ್ಲಿಗೆ ಮಾಡ್ತಿರೋದು ರೆಸಿಪಿ ಇದು?
ಹೌದು, ಹೋಟ್ಲಿಗೆ ಮಾಡ್ತಾ ಇರೋದು ನಾನು.
ನೀವು ಸಪ್ರೇಟಾಗಿ ನಮಗಂತ ರೆಸಿಪಿ ತೋರಿಸ್ತಿಲ್ಲ, ಬಟ್ ಹೋಟ್ಲಿಗೆ ಮಾಡ್ಕೋತಿರೋದು.
ಅಲ್ಲ, ಹೋಟ್ಲಿಗೆ ಮಾಡ್ತಾ ಇರೋದು.
ನೀವು ಹಾಕಿರೋದು ಒಂದು ಎಷ್ಟು ಹನ್ನೆರಡು ಹನ್ನೆರಡು ಹದಿಮೂರು ಆಗುತ್ತಾ ಸೂಪು?
ಹೌದು. ಯಾವುದು? ಅಷ್ಟೇ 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 ಹನ್ನೆರಡು ಹನ್ನೆರಡು ಆಗೋದು ಅಷ್ಟೇ, ಹನ್ನೆರಡರ ಮೇಲೆ ಆಗೋದಿಲ್ಲ.
ಅಷ್ಟೇ, ಹನ್ನೆರಡೇ ಆಗೋದು. ಹಾಂ, ಸೂಪರ್ ಸರ್. ಅದು ನೀವು ಹೇಳ್ದಂಗೆ ಒಂದೊಂದು ಕಡೆ ಹತ್ತು ಕಾಲು ಹಾಕಿ ಇಪ್ಪತ್ತ್ಮೂರು ಸೂಪ್ ಮಾಡಿಬಿಡ್ತಾರೆ.
ಅಯ್ಯೋ, ನೂರು ಮಾಡ್ತಾರೆ ಸರ್. ನೂರು ಮಾಡಿ ಏನು ಮಾಡ್ತಾರೆ ಗೊತ್ತಾ, ಮೇಲ್ಗಡೆ ಈ ಕೊಬ್ಬಿಸ್ ಬರ್ತಲ್ಲ, ಕೊಬ್ಬಿಸೆಲ್ಲ ಹಾಕ್ಬಿಡ್ತಾರೆ.
ಹಾಂ ಹ್ಞೂ ಓಕೆ.
ಆಮೇಲೆ ಆ ಕೊಬ್ಬೆಲ್ಲ ತೆಗೆದುಬಿಡ್ತಾರೆ.
ಹ್ಞೂ
ನೋಡಿ ಸರ್, ಎಣ್ಣೆ ಫುಲ್ ಕಾಲು ಹಾಕಿದ್ವಿ ಅಂತಾರೆ, ಯಾವ ಕಾಲು ಇರೋದಿಲ್ಲ ಅದು.
ಓಕೆ.
ನಾವೆಲ್ಲ ನೋಡಿ ಅನುಭವಿಸಿದ್ದೀವಿ, ಅನುಭವದ ಮೇಲೆ ಈ ಮಾತು ಅಷ್ಟೇ.
ಹ್ಞೂ ಹ್ಞೂ
ನಮ್ಮ ಹೋಟ್ಲಿಗೆ ಬರಬೇಕು ಅನ್ನೋ ಅವಶ್ಯಕತೆ ಇಲ್ಲ, ನೀವು ಮಾಡ್ಕೊಳ್ಳಿ, ನೀವು ಮನೇಲಿ ಮಾಡಿ ಕುಡೀರಿ, ಚೆನ್ನಾಗಿರಿ, ನಮ್ಗೆ ಅದೇ ಖುಷಿ.
ಹ್ಞೂ ಸೂಪರ್.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ, ತುಂಬ ಚೆನ್ನಾಗಿ ಬರ್ತದೆ ರುಚಿ. ಕೊತ್ತಂಬರಿ ಸೊಪ್ಪು ಹಾಕಾಯ್ತು. ಈಗ ಒಂದು ವಿಜಿಲ್,
ಒಂದೇ ವಿಸಿಲ್?
ಒಂದೇ ವಿಜಿಲ್, ಜಾಸ್ತಿ ಬೇಕಾ ಐದು ಹೊತ್ತು ಬೇಕಾ ಇಲ್ಲ, ಒಂದೇ ವಿಜಿಲ್.
ಓಕೆ. ನಾರ್ಮಲ್ ಆಗೆಲ್ಲ ಜಾಸ್ತಿ ವಿಸಿಲ್ ಕೂಗಿಸ್ತಾರೆ ಕಾಲ್ಗೆಲ್ಲ.
ನಮ್ಮಲ್ಲಿ ಒಂದೇ ವಿಜಿಲ್, ಅದ್ರ ಮೇಲೆ ಹಾಕಲ್ಲ ನಾನು
ಈ ಅದೇ ಹೆಂಗೆ ಚೂಸ್ ಮಾಡ್ತಾರೆ ಕಾಲನ್ನ ಸರ್? ಇಷ್ಟು ಒಂದು ವಿಸಿಲ್ ಕೂಗಿದ್ರೆ ಬೆಂದೋಗೋ ಥರ ಅದು.
ಸರ್. ಅದು ನಾವು ಸೆಲೆಕ್ಷನ್ ಮಾಡ್ತೀವಿ, ಹೋಗಿ ಸೆಲೆಕ್ಷನ್ ಮಾಡಿ ತರ್ತೀವಿ. ಸುಮ್ಮನೆ ಯಾವ್ದಾದ್ರು ಕಾಲು ತೊಗೊಳೋದಿಲ್ಲ, ನಮಗೆ ಎಳೆ ಕಾಲು ತರ್ತೀವಿ. ಎಳೆ ಕಾಲು ತಂದರೆ ಒಂದೇ ವಿಜಿಲ್ ಸಾಕು. ಅದರಲ್ಲಿ ಎಕ್ಸ್ಪೆಕ್ಷಲಿ ಮೇಕೆ ಕಾಲು ನಾವು ತರೋದಿಲ್ಲ, ಎಲ್ಲ ಕುರಿ ಕಾಲೇ ತರೋದು. ಮೇಕೆ ಕಾಲು ಹತ್ತು ವಿಜಿಲ್ ಹಾಕೋರು ಬೇಯಲ್ಲ,
ಹ್ಞೂ ಹ್ಞೂ
ತಿಳ್ಕೊಳ್ಳಿ, ನೀವು ತಿಳ್ಕೊಳ್ಳಿ. ಜಾಸ್ತಿ ವಿಜಿಲ್ ಹಾಕ್ಬೇಕಾದ್ರೆ ಮೇಕೆ ಕಾಲು. ಕುರಿ ಕಾಲು ನಿಮಗೆ ಒಂದು ವಿಜಿಲ್ ಸಾಕು. ಎಳೆ ಕಾಲು, ಎಳೆ ಕುರಿ ಆದರೆ ಒಂದು ವಿಜಿಲ್ ಸಾಕು.
ಓಕೆ.
ಮೇಕೆ ವಿಜಿಲ್, ಮೇಕೆ ಕಾಲು ನೀವು ಕಮ್ಮಿ ಮ್ಯಾಕ್ಸಿಮಮ್ ಹತ್ತು ವಿಜಿಲ್ ಹಾಕ್ಲೇಬೇಕು, ಇಲ್ಲ ಅದು ಬೇಯೋದೇ ಇಲ್ಲ ಅದು.
ಹ್ಞೂ
ನೋಡಿ, ಒಂದೇ ವಿಜಿಲ್ ಆಯಿತು. ಈಗ ಸ್ಟವ್ ಆಫ್ ಮಾಡಿದ್ದೀನಿ, ಇಳಿಸೋದಷ್ಟೇ, ಕಾಲು ಸೂಪ್ ರೆಡಿ ಆಗಿರುತ್ತೆ.
ರೆಡಿ. Wow, super.
ಅಂದರೆ ಮ್ಯಾಕ್ಸಿಮಮ್ ನೀವು ನಾಲ್ಕು ಗಂಟೆ ಕಾಲ ಅದ್ರಲ್ಲಿ ಹಾಗೆ ಬಿಡಬೇಕು ಅದನ್ನು.
ಹಾಂ ಓಕೆ.
ಮ್ಯಾಕ್ಸಿಮಮ್ ನಾಲ್ಕು ಅವರ್ ಅದ್ರಲ್ಲಿ ಬಿಡಬೇಕದು. ಅದ್ರಲ್ಲಿ ಬಿಟ್ಟಾಗಲೇ ಅದ್ರಲ್ಲಿ ಎಣ್ಣೆಯಲ್ಲಿರೋಂಥ, ಕಾಲಲ್ಲಿರೋಂಥ ಎಣ್ಣೆ ಈಚೆ ಬರೋದು. ಈಚೆ ಬಂದಮೇಲೆ ನೀವು ಕುಡಿಯೋಕ್ಕಾಗೋದು. ಡೈರೆಕ್ಟಾಗಿ ಕುಡಿಯೋಕೆ ಬರೋಕೆ ಚೆನ್ನಾಗಿ ಬರೋದಿಲ್ಲ ಅದು. ಯಾರೇ ಮಾಡಲಿ ಏನೇ ಮಾಡಲಿ, ರಾತ್ರಿ ಮಾಡಿ ಬೆಳಗ್ಗೆ ಕುಡೀರಿ, ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ. ನಿಮ್ಮ ಕೈಲಾಗ ಸಪೋಸ್ ಮಾಡೋಕ್ಕಾಗಿಲ್ಲ ಅಂದರೆ ನಮ್ಮ ಹೋಟ್ಲಿಗೆ ಬನ್ನಿ, ಕೊಡ್ತೀವಿ. ನಿಮ್ಮ ಕೈಲಾಗಿಲ್ಲ ಅಂದರೆ ಅಥವಾ ಪೋರ್ಟ್ ಆಗಲಿ ಡೆನ್ಸೋ ಆಗಲಿ ಬುಕ್ ಮಾಡಿ ನಾವು ಕೊಡ್ತೀವಿ, ಕಳ್ಸಿಕೊಡ್ತೀವಿ. ಪೋರ್ಟ್ ಆಗಲಿ ಡೆನ್ಸೋ ಆಗಲಿ ಕೊಟ್ಟು ಕಳಿಸ್ತೀವಿ. ನೀವು ಬುಕ್ ಮಾಡಿ ಕಳಿಸ್ಕೊಡಿ. ನಮ್ಮಲ್ಲಿ ಗೂಗಲ್ ಪೇ ಫೋನ್ಪೇ ಎಲ್ಲ ಇದೆ, ಅದು ಕಳಿಸಿ ನಾವು ಆಮೇಲೆ ಪ್ಯಾಕ್ ಮಾಡಿ ಕಳಿಸ್ಕೊಡ್ತೀವಿ ನಿಮಗೆ. ಇದು ಮುಂದಿನ ಕಾಲು ಒಂದೇ ವಿಜಿಲ್ ನೋಡಿ, ಜಾಸ್ತಿ ವಿಜಿಲ್ ಹಾಕಿಲ್ಲ ನಾವು. ನೋಡಿ ಬರ್ತಾಯಿದೆ, ಕಿತ್ತರೆ ಬರುತ್ತೆ. ನೀವು ಮ್ಯಾಕ್ಸಿಮಮ್ ಒಂದು ನಾಲ್ಕು ಅವರ್ ಬಿಟ್ಟರೆ ಸ್ಮೂತ್ ಆಗುತ್ತೆ ಕಾಲು.
ಹ್ಞೂ ಓಕೆ, ಮಸಾಲೆ
ಅದಕ್ಕೋಸ್ಕರ ನಿಮಗೆ ಒಂದು ನಾಲ್ಕು ಗಂಟೆ ಕಾಲ ಬಿಟ್ಬಿಡಿ ಅಂತ ಹೇಳೋದು ನಂತರ. ಒಂದು ನಾಲ್ಕು ಅವರ್ ಕುಕ್ಕರ್ಲಾಗಿ ಬಿಟ್ಬಿಡ್ಬೇಕು, ರಾತ್ರಿ ಬೇಯಿಸ್ಬೇಕು. ಬಿಟ್ಬಿಟ್ರೆ ಎಲ್ಲ ಫುಲ್ ಸ್ಮೂತ್ ಆಗುತ್ತೆ. ಒಂದೇ ವಿಜಿಲ್ಗೆ ಏನು ಜಾಸ್ತಿ ವಿಜಿಲ್ ಬೇಕಾಗಿಲ್ಲ.
ಚೆನ್ನಾಗಿ ಮಸಾಲೆ ಇಟ್ಕೊಳ್ಳುತ್ತೆ ನೀವು ನಾಲ್ಕು ಅವರ್ ಬಿಟ್ಟರೆ.
ಹೌದೌದು.
ಸೊ ಯುಗಾದಿ ಹಬ್ಬಕ್ಕೆ ಕಾಲ್ ಸೂಪ್ ಮಾಡೋದು ಹೇಗೆ ಅಂತ ರಾಜರತ್ನ ಹೋಟೆಲ್ನವರು ಸಾಕಾದಾಗ ಹೇಳ್ಕೊಟ್ಟಿದ್ದಾರೆ. ನಾಟಿ ಸ್ಟೈಲ್ ನಾಟಿ ಸ್ಟೈಲ್ ಅಂತ ಹೇಳ್ತಿದ್ರು ಗೊತ್ತಾ? ನಾಟಿ ಸ್ಟೈಲ್ ಸ್ಟೈಲಲ್ಲಿ ಕಾಲ್ ಸೂಪ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದಾರೆ. ಕಾಲ್ ಸೂಪ್ ನೋಡಿ ಹೇಗಿದೆ ಅಂತ. ಸೊ ಸಾಕಾದಾಗಿ ಕಾಲ್ ಸೂಪು ಚೆನ್ನಾಗಿ ಬಿಟ್ಕೊಂಡಿದೆ ಕಾಲೆಲ್ಲ. ಆಮೇಲೆ ಅದ್ರದ್ದು ಏನಿದೆ ಕಾಲಲ್ಲಿ ಆ ಒಂದು ಎಣ್ಣೆ ಅಂಶ, ಜಿಡ್ಡಿನ ಅಂಶ, ಆ ಒಂದು ಚರ್ಬಿ ಕೊಬ್ಬಿನ ಅಂಶ ಚೆನ್ನಾಗಿ ಸೂಪಲ್ಲೆಲ್ಲ ಬಿಟ್ಕೊಂಡ್ಬಿಟ್ಟಿದೆ. ನೋಡ್ಬೋದು ನೀವು. ಒಂದೇ ಕೂಗು ಒಂದೇ ಕೂಗು ಫುಲ್ ಬೆಂದೋಗ್ಬಿಟ್ಟಿದೆ. ಆಮೇಲೆ ಸಕ್ಕತ್ತಾಗಿ ಹಿಡ್ಕೊಂಡಿದೆ ಗುರು. ಅವ್ರು ಹೇಳ್ದಂಗೆ ಮೂರು ನಾಲ್ಕು ಅವರ್ ಏನೋ ನೀನು ಇಟ್ಟರೆ ಆ ಒಂದು ಮಾಡಿದ್ಮೇಲೆ ಕಾಲು ಸೂಪೆಲ್ಲ ಮಾಡಿದ್ಮೇಲೆ ಸಖತ್ ಟೇಸ್ಟ್ ಕೊಡುತ್ತೆ ಮಾತ್ರ. ಅದು ಪೆಪ್ಪರ್ದು ಮತ್ತು ಜೀರಿಗೆದೆಲ್ಲ ಸಖತ್ ಟೇಸ್ಟ್ ಕೊಡ್ತಿದೆ ಮಾತ್ರ, ಚೆನ್ನಾಗಿದೆ. ಸೊ ಆಮೇಲೆ ನಿಮಗೆ ನೀವು ಬೆಳಗ್ಗೆ ಬಂದರೆ ಎವ್ರಿ ಡೇ ಕಾಲು ಸೂಪ್ ಸಿಗುತ್ತೆ. ನಾರ್ಮಲಾಗಿ ನಿಮಗೆ ಎಲ್ಲ ಕಡೆ ಭಾನುವಾರ ಮಾತ್ರ ಕಾಲು ಸೂಪ್ ಸಿಗುತ್ತೆ. ಇಲ್ಲಿ ಬೆಳಗ್ಗೆ ಆರೂವರೆಗೆ ಬಂದರೆ ನಿಮಗೆ ಕಾಲು ಸೂಪ್ ಸಿಗುತ್ತೆ ರಾಜ ರತ್ನ ಹೋಟೆಲ್ನಲ್ಲಿ. ಆಮೇಲೆ ಇಡ್ಲಿ ಕೂಡ ಸಿಗುತ್ತೆ. ಸೊ ಸಖತ್ತು ಸಾಫ್ಟ್ ಆಗಿರುವಂಥ ಇಡ್ಲಿ, ಇಡ್ಲಿ ಜೊತೆ ಕಾಲು ಸೂಪು ಸಖತ್ ಕಾಂಬಿನೇಷನು.